ಉಂದು ಜಾಗೆ ಎಂಚ ಪಂಡ ಇತ್ತೆ ಏತೆ ಕೊರಗಜ್ಜನ ಕಟ್ಟೆ ಇತ್ತಲ್ಲ, ಸುಮಾರು ಕೊರಗಜ್ಜನ ಕಟ್ಟೆ ನಮ್ಮ ಕಲ್ಪ ಅಲ್ಪ ತೂದ. ಅಂಡ ಅಜ್ಜ ಎಂಚ ಪಂಡ ಮಾತಾ ಕೊರಗಜ್ಜನ ಕಟ್ಟೆಗ್ಲ ಪೋದು ಅಲ್ಪ ಕೊರ್ಪುನ ಸೇವೆನ್ ಪೂರ ಸ್ವೀಕಾರ ಮಂತುದು ಕಡೆಕ್ ಬತ್ತುದು ಕುಲ್ನ ಜಾಗೆ. ನಿಜವಾದ ಎಂಚ ಪಂಡ 24 ಗಂಟೆ ಅಜ್ಜ ಉಪ್ಪುನ ಮಣ್ಣುಂದು. ಅಂಡ ದಾಯೆಗ್ 24 ಗಂಟೆ ಉಪ್ಪುನ ಮಣ್ಣು ಐಕೆಲ ಕಾರಣ ಉಂಡು. ಇತ್ತೆ ನಮಕ್ ಸಿರಿನಕಲ ಬಗ್ಗೆ ನಮಕ್ ఏంದೈತೆ ನಿಕುಲು ತೀಯರ.
ಮೂಲು ಕೊರಗಜ್ಜೆ ಮಸ್ತು ಸುಮಾರು ವರ್ಷ ಕಾತೇರು ಪಂಡ ಈ ಊರುದಕುಲ ಈ ಕ್ಷೇತ್ರನ ಇನಿ ಅತ್ತನೆಲ್ಲ ಮನ್ಪೇರು ಜೀರ್ಣೋದಯ ಮನ್ಪೇರು. ಆಂಡ ಏರ್ಲ ದುಮ್ಮತ್ತ ಬೈಜೇರು. ಆಂಡ ದಾದ ಐಕ್ ದಾದ ಅಂತೇರು ಏರ್ಲ ಬರಂದೆ ಹತ್ರ ಖುದ್ದು ಯಾನೇ ಮನ್ಪೆ ಅಂದ್ ಸಿರಿನಕಲ ದುಃಖಕ್ಕೆ ಯಾನೇ ಮನ್ಪೆ ಅಂದ್ ಅಜ್ಜಿ ಪಿದಾರ್ದಿನಿ ಈ ಪೇಲೆಗೆ. ಅಂಚಂದ ಕೊರಗಜ್ಜರ್ದಾಪನ ಕ್ಷೇತ್ರ ಅಲ್ಲಿ ಬ್ರಹ್ಮಕಲಶದಾಪಗಲ ಪಂಡ್ರೆಪ್ನು ಕೊರಗಜ್ಜರ್ದಾಯನ ಏಕೈಕ ಕ್ಷೇತ್ರ ಅಂದ್. ಇತ್ತೆ ಕೊರಗಜ್ಜ ದಾಯಿ ಕ್ಷೇತ್ರ ಮನ್ಪೇರೆ ಪದಾರ್ಥ ಪಂಡ ಇತ್ತೆ ಕೊರಗಜ್ಜ ಮನಸ್ಸು ಏತ್ ದೇವಸ್ಥಾನ ಕಟ್ಟದಲ್ಲಿ. ಅಂಡ ಆರು ಈ ಅಪ್ಪನ ಕ್ಷೇತ್ರ ಆಡ್ ಪಂಡ ಅರೆಗ ಅಗತ್ಯ ಉಂಡು. ಈ ಅಪ್ಪನ ಆರಾಧನೆ ಉಂಟು ಏತೋ ಸಾವಿರ ವರ್ಷ ಆತನ ಐಕ ಆರಿತ್ತೆ ಆರೆ ಬಿದರ್ದಿನಿ ನಾರ್ಮಲ್ ಜನಕಲಿರ್ದು ಸಾಧ್ಯ ಇಜ್ಜಂದೆ ತಾತ್ರ ಯಾನೇ ಮನ್ಪೆ ಅಂದ್.
ಇತ್ತೆ ನಮ್ಮ ತೂವೊಂದು ಉಪ್ಪುನಿ ಬೆರ್ಮೇರ್ನ ಮಾಡ. ಉಂದು ಮಾಡ ಇಂಚನೆ ಬೋಡು ಒಂದು ಬೆರ್ಮೇರ್ ಆರೇ ದೆತೊಂದಿನ ಆಯ ಇಂಚನೆ ಆವೊಡು ಉಂದು. ಉಂದು ಎಂಚ ಇತ್ತಂಡು ಪಂಡ ಉಂದು ಬೆರ್ಮೇರ್ ಬೆರ್ಮೇರ್ನ ಪೂರ್ವ ದಿಕ್ಕುಂಡು. ಅಂಚನೆ ಸಿರಿನಕುಲು ಬೆರ್ಮೇರ್ನ ಯಾಪಲ ತೂವೊಂದು ಉಪ್ಪುಲಕನೆ ಮುಲ್ತ ಅಭಿಮುಖವಾದ ಉಪ್ಪೊಡು ಒಂದು ಮುಲ್ಪ ಬೈದಿನ. ಉಂದು ನಮ್ಮ ತೂವೊಂದು ಉಪ್ಪುನಿತ್ತೆ ಆದಿಮಾಯ ರಕ್ತೇಶ್ವರಿನ ಮಾಡ. ಅಪ್ಪೆಲ ಅಂದಿರ್ಲ ಮಲ್ಲ ಬೋಡು ಒಂದು ಕೇಂದೇರು ಈತ್ ಮಲ್ಲ ಆಯದ ಮಾಡ ಓಲ ಇಜ್ಜಿ.
ಖುದ್ದು ಯಾನೇ ಮನ್ಪೆ ಅಂದ್ ಸಿರಿನಕಲ ದುಃಖಕ್ಕೆ ಯಾನೇ ಮನ್ಪೆ ಅಂದ್ ಅಜ್ಜಿ ಪಿದಾರ್ದಿನಿ ಈ ಪೇಲೆಗೆ. ಅಂಚಂದ ಕೊರಗಜ್ಜರ್ದಾಪನ ಕ್ಷೇತ್ರ ಅಲ್ಲಿ ಬ್ರಹ್ಮಕಲಶದಾಪಗಲ ಪಂಡ್ರೆಪ್ನು ಕೊರಗಜ್ಜರ್ದಾಯನ ಏಕೈಕ ಕ್ಷೇತ್ರ ಅಂದ್. ಇತ್ತೆ ಕೊರಗಜ್ಜ ದಾಯಿ ಕ್ಷೇತ್ರ ಮನ್ಪೇರೆ ಪದಾರ್ಥ ಪಂಡ ಇತ್ತೆ ಕೊರಗಜ್ಜ ಮನಸ್ಸು ಏತ್ ದೇವಸ್ಥಾನ ಕಟ್ಟದಲ್ಲಿ. ಅಂಡ ಆರು ಈ ಅಪ್ಪನ ಕ್ಷೇತ್ರ ಆಡ್ ಪಂಡ ಅರೆಗ ಅಗತ್ಯ ಉಂಡು. ಈ ಅಪ್ಪನ ಆರಾಧನೆ ಉಂಟು ಏತೋ ಸಾವಿರ ವರ್ಷ ಆತನ ಐಕ ಆರಿತ್ತೆ ಆರೆ ಬಿದರ್ದಿನಿ ನಾರ್ಮಲ್ ಜನಕಲಿರ್ದು ಸಾಧ್ಯ ಇಜ್ಜಂದೆ ತಾತ್ರ ಯಾನೇ ಮನ್ಪೆ ಅಂದ್. ಅಂಚ ಅರ್ನ ಪಿರೋಡು ನಮ್ಮ ಊರ್ದಕುಲು ಮಾತ್ರ ಸೇರ್ದಿತ್ತ ಈ ಕ್ಷೇತ್ರದ ಮೇಲೆ ಬಿದ್ದಾರ್ತೀನಿ. ಬೊಕ ಮುಲ್ಪದಾದ ಬಣ್ಣ ಮುಲ್ಪ ವಿಶೇಷ ಬಣ್ಣ ಪ್ರಾರ್ಥನೆ. ನಮಕ್ ದಾದ ದುಃಖ ಇತ್ತಲ್ಲ ದಾದ ಸಂಕಲ್ಪ ಮನ್ಪೆರೆ ಇತ್ತಲ್ಲ ಮೂಲು ಸುರು ಅಪ್ಪೆ ರಕ್ತೇಶ್ವರ ಪನೋಡು ಬೊಕ್ಕ ಬೆರ್ಮೇಡ ಸಿರಿನಕಲ್ಡ ಕಡೆಗೆ ಬತ್ತನ ಮೂಲು ಕೊರಗಜ್ಜನ ಪ್ರಾರ್ಥನೆ ಅನ್ಪೆರೆ. ದಾಯಪನ ಮುಲ್ಪ ತೀರ್ಮಾನ ಮನ್ಪುನಿ ಕೆಲಸ ಮನ್ಪುನಿ ಮಾತ ಕೊರಗಜ್ಜಲ ಗುಳಿಗಜ್ಜಲ ಮೂಲು ಕಟ್ಟಡ ಒಟ್ಟಿಗೆ ಉಪ್ಪುನಿ ಈ ಮಣ್ಣಡು. ಅಂಡ ರಕ್ತೇಶ್ವರ
ಅಂಚನೆ ಸಿರಿನಕುಲು ಬೆರ್ಮೇರ್ನ ಯಾಪಲ ತೂವೊಂದು ಉಪ್ಪುಲಕನೆ ಮುಲ್ತ ಅಭಿಮುಖವಾದ ಉಪ್ಪೊಡು ಒಂದು ಮುಲ್ಪ ಬೈದಿನ. ಪಂಡ ಬೆರ್ಮೇರ್ಲ ಸಿರಿನಕಲ ಅಭಿಮುಖವಾದ ಕುಲ್ದಿನ ಜಾಗೆ. ಉಂದು ನಮ್ಮ ತೂಪುನಿ ಸಿರಿನಕಲ ಚಾವಡಿ. ಸಿರಿನಕಲ ಚಾವಡಿ ಪಂಡ ಸಿರಿನಕಲ 7 ಜನ ಏಳುವೆರ್ ಸಿರಿನಕಲೆಗ್ ಸಿರಿ ದಾರು ಶಾಮು ಅಬ್ಬಗ ದಾರಗ ಸೊನ್ನೆ ಗಿಂಡೆ ಮೊಕ್ಲೆಗ್ ಒಂಜಿ ಪೊರ್ಲುದ ಒಂಜಿ ಚಾವಡಿದ ನಿರ್ಮಾಣ ಆವೊಂದುಂಡು.
ನಮಕ್ ಗೊತ್ತುಪುನ ಈ ಅಜ್ಜಗ್ಲ ಒಂಜಿ ಅರಸು ದೈವಗಳೆಲ್ಲ ಬಾರಿ ಮಲ್ಲ ಒಂಜಿ ಯುದ್ಧ ಆತ ನಮ್ಮ ಮಾತೆರ ಕೇಂದ. ಅಂಡ ಓಲ ಆತಿಂದಾದ ನೀರೆಗಳ ಗೊತ್ತಿಜ್ಜಿ ಅವು ಆತಿನ ಮಣ್ಣುಂದು ಪಂಡ ಕೇಂದ್ರ ಪಂಚನ ಉದ್ಯಾವರದ ಮಾಡದ ಅರಸನಕ್ಲೆಗ್ಲ ಅಜ್ಜಗಳ ಬಾರಿ ಮಲ ಯುದ್ಧ ಆತುಂಡು ದುಂಬುದ ಕಾಲಡ್. ಪಂಡ ಈ ಜಾಗನ ಒರಿಪಾದ್ ಕೊರ್ರೆ. ಆ ಜಾಗನ ಆಕ್ರಮಣ ಮನ್ಪೆರೆ ಬನ್ನಗ ಅಜ್ಜೆ ಬುಡ್ತಿಜಿ ಎದುರುಂತುದು. ದಾಯೆ ಪಂಡ ದುಂಬೆ ಒಂಜಿ ಅರಸು ದೈವ ಮೂಲು ಉಂಡು. ಅರೆಗೋಸ್ಕರ ಅಜ್ಜೆ ಅಕಲ್ಡ ಯುದ್ಧ ಮನ್ಪುನಿ. ಹೌದಾದ ಆತನ ಅಜ್ಜೆ ಆ ಯುದ್ಧಡ್ ಗೆಂದುನು. ಇತ್ತೆ ಗೆಂದದ ಕೊರ್ನೆ ಅಜ್ಜಗ್ ದಾಲ ಕೊರೊಡತೆ. ಅಂಚ ಅಜ್ಜಗ್ 7 ಜಾಗನು ಉಡುಗೊರೆ ಆದ್ ಕೊರ್ಪುನಿ. ಆ 7 ಜಾಗ ಎಂಚಿನ ಆತನ ಪಂಡ ಇತ್ತೆ 7 ಕೊರಗಜ್ಜನ ಕಟ್ಟೆ ಆತನ. ಪಂಡ 7 ಜಾಗ ದಾಯ ಕೊರ್ಪುಂಡ ಅಲ್ಪ 7 ದಿನ ಅಜ್ಜೆ ಪೋದು ಅಲ್ಪ ನಮ್ಮ ಕೋಲ ಅಗೇಲು ಸೇವೆಯನ್ನು ಸ್ವೀಕಾರ ಮಲ್ತೊಂದು ಬರ್ರೆ. ಪಂಡ ಆ 7 ಕಲ್ಲುಗಳ ಅಜ್ಜೆ ಒಂಜೊಂಜಿ ದಿನ ಒಂಜೊಂಜಿ ಕಲ್ಲಿಗೆ ಪೋದು ಅಲ್ಪ ಕೊರ್ಪುನ ಕೋಲ ಅಗೇಲು ಸೇವೆಯನ್ನು ಸ್ವೀಕಾರ ಮಲ್ತೊಂದು ಬರೋಡು. ಆ ಈ ಮಣ್ಣುಡು ಆಯಿನ ಪೆಟ್ಟು ಗೆಂದಿನಕ್ಕೆ ತಿಕ್ಕನ 7 ಜಾಗೆಲು ಅವು ವಿಚಾರ. ಇತ್ತ ಅಂಚೆ ನಾವು 7 ಜಾಗ ಜಾಸ್ತಿ ಜನಕ್ಕೆ ಗೊತ್ತುಪ್ಪುನು ಒಂಜಿ ದೆಕ್ಕಾಡು ಕಟ್ಟೆ ಮಾತ್ರ. ಮಾತೆರ್ಲ ಹೈಯೆಸ್ಟ್ ಜನಕುಲು ಬರ್ಪುನು ದೆಕ್ಕಾಡು ಕಟ್ಟೆಗೆ ಮಾತ್ರ. ಅಂಚಿನನೇ ನಲ್ಲ ಆಜಿ ಕಲ್ಲುಂಡು, ಆಜಿ ಕಟ್ಟೆಲುಲ್ಲ. ಅವು ಪಂಡ ಎಂಚಾತ್ರ ಪಂಡ 7 ಕಲ್ಲುಗಳ ಒಂಜೇ ಲಕ್ಕಂದಿನ ಮರ್ಯಾದೆ ಅಜ್ಜೆ ಕೊರ್ಪುನು. ಆಂಡ ಜನಕುಲೆ ಜಾಸ್ತಿ ಗೊತ್ತುಪ್ಪುನು ಒಂಜಿ ದೆಕ್ಕಾಡು ಕಟ್ಟೆ ಮಾತ್ರ. ಅವು ಎಂಚಾತ್ರ ಪಂಡ ಇತ್ತೆ ಮೂಲು ದಾದಾತಂಡ ಇತ್ತೆ ಈ ಜಾಗ ಇತ್ತೆ ಅಜ್ಜನ ಮೂಲ ಜಾಗ ಅಲ್ಲ. ಇತ್ತೆ ಮಾತಾ ಕೊರಗಜ್ಜನ ಕಟ್ಟೆಗಳ ಅಜ್ಜ ಮುಲ್ತುರ್ದೇ ಪೋದು ಇಡೆ ಬರ್ಪುನಲ್ಲ. ಇತ್ತೆ ನಾವು ಎಂಚ ಮಾಡಿ ಸುಬ್ರಹ್ಮಣ್ಯ ದೇವಸ್ಥಾನ ಉಂಟು. ಸುಬ್ರಹ್ಮಣ್ಯ ದೇವಸ್ಥಾನ ಮಾತ್ರ ಹೋಪೇರು. 100 ಜನ ಸುಬ್ರಹ್ಮಣ್ಯ ದೇವಸ್ಥಾನ ಪೋಂಡ ಇತ್ತೆ ಪಿರೋಡುಪುನ ಆದಿಗೆ ಒಂಜಿ 10-20 ಜನ ಮಾತ್ರ ಹೋಪುನು. ಗೊತ್ತಿತ್ತಿನಕುಲು ಮಾತ್ರ ಹೋಪುನಿ. ಅವು ಅಂಚ ಆತನ ಅಂಚ. ಜ್ಯೋತಿಷ ಚಿಂತನೆ ಬೈದಿನ ಪಂಡ ಅಜ್ಜಗೆ 18 ವರ್ಷ ಪ್ರಾಯ. ಪಂಡ ನರಮಾಣಿ ಅದೇ ಪುಟ್ಟುದಿನಿ. ನರಮಾಣಿ ಅದು ಇತ್ತಿನ 18 ವರ್ಷ ಮುಟ್ಟ ಮಾತ್ರ. ಪಂಡ ನರಮಾಣಿ ಅದು ಉಪ್ಪುನಗಲ ಆರ್ ಆತ್ ಶಕ್ತಿಶಾಲಿ. ಪಂಡ 7 ಜನ ಮನ್ಪುನ ಕೆಲಸನ ಒರಿಯೇ ಮನ್ಪುನಿ, 7 ಜನ ಮಾತ ತಿನ್ಪುನೆ ಪೂರ ಆರು ಒರಿಯೇ ತಿನ್ಪುನಿ. ಪಂಡ ಆತ್ ತಾಕತ್ತದ ಆತ ಇತ್ತಿನ ಶಕ್ತಿ ಇತ್ತಿನ ಆರು. ಅಣ್ಣ ಅರೆಗೆ 18 ವರ್ಷ ಆಯ್ನೆ ಒಂಜಿ ಘಟನೆ ಆರು ಮಾಯತ್ವಾಗ ಇರುವೆರು, ಮಾಯಾಪೇರು ನಮಗೆ ಗೊತ್ತು. ಮಾಯಾಪನ ಕತೆ ಮಾತ ಉಂಡು. ಐದು ಬಕ್ಕಾರನ ಕಾರ್ಣಿಕನ ನಡ್ಕೊಂಡು ಹೋಗ್ಪುನಿ ಮಾತೆಲ್ಲ. ಅಜ್ಜಾಗ ಮುಲ್ಪ ಆರಾಧನೆ ಎಂಚ ಪಂಡ ಅಜ್ಜ ಕೇಂದಿನಿ ಅರ್ನ ಮೂರ್ತಿ ಆವಡು ಫೋಟೋತ ಆವಡು ಆರಾಧನೆ ಇಚ್ಚಿ ಕ್ರಮ ಇಚ್ಚಿ. ಅರ್ನ ಆರಾಧನೆ ಕಲ್ಲುಡೆಪ್ಪು, ಕಲ್ಲುದನೆ ಆರಾಧನೆ ಮುಲ್ಪ ಕಲ್ಲುದ ಇಂದೆಟ್ ವಿಗ್ರಹ ಆರಾಧನೆ ಇಚ್ಚಿ ಅರ್ನ. ನಮ್ಮ ನಮ್ಮೂನು ಮೂರು ಆರಾಧನೆ ಕಲ್ಲುಡೆ ಕಲ್ಲುಡೆ ನಮ್ಮರ ಕ್ರಮ. ಬೊಕ್ಕ ಇದು ಕೋಲ ಸ್ವೀಕಾರ ಮಾಡ್ತೊಂದು ಅರೆ ಅಂಚ ಮತ್ತೆ ಬೋಡಲ್ಲ. ಅಜ್ಜನ ಬುದಡಿತ ಮಾತ ಕಡೆಟ್ಲ ಬಿಸ್ನೆಸ್ ಆಗ್ಬೋದು. ನಂಗೆ ಎಲ್ಲಿಯ ಕೋಲ ಮನ್ಪುನಲ್ಲ ಇಡೀ ಡೊನೇಷನ್ಗೆ ಏನೊಂದು ಖರ್ಚು ಮಂತೊಂದು ಆಡಂಬರ ಮಂತೊಂದು ಅಂಚಾತ. ನಾನು ಅಜ್ಜ ಅಂಚಜ್ಜಿ ಅಜ್ಜೆ ನೀವೇ ಪಂಡೆ ನಿಯತ್ತು ಒಲಿಯುವ ಶಕ್ತಿ, ನಿಯತ್ತಲ ಭಕ್ತಿಗ್ಲ ಉಪ್ಪುನಾರು. ನಮ್ಮ ಭಕ್ತಿ ನೆಂತೊಂಡ ಕಾಣ ಎಂದಿನ ಬೇರೆ ಬಯ್ಯ ಮಂತು ಕೊರ್ಪುನ ಸತ್ಯ ಆಣ ದಾಲಕ್ಕೆ ಏನ ಇರಾರು. ನಮ್ಮ ಪಣ್ಣಿನ ಮಾತ್ರ ನಮ್ಮ ಕೊರಡು ಒಂದು ಆತೆ ಕೊರ್ಪಾಂದಿನ ಅಂಚ. ಅದೇ ರೀತಿ ಮುಲ್ಪ ಇತ್ತು ಈ ಕ್ರಮ ಎಂಚ ಮನೆ ಎಂಕುಲು ಆಯ್ತು ಈತ ಮೂಲ ಜಾಗೆ ಅವನೊಂದು ಆಡಲ್ಲ, ಈತ ಮಲ್ಲ ಬಜೆಟ್ದ ಕ್ಷೇತ್ರದ ಜೀರ್ಣೋದ್ಧಾರ ಅವನೊಂದು ಆಡಲ್ಲ. ಎಂಕುಲು ಡೊನೇಷನ್ ಕೇನೇರಿಜ್ಜಿ ಇಡಲ್ಲ. ಅಜ್ಜನ ಬುದಾಡಿ ಇಡಲ್ಲ ಕಾಸು ಕೇನೇರಿಜ್ಜಿ. ಅತ ಇಲ್ಲಡೆ ಇಲ್ಲ ಕಲೆಕ್ಷನ್ ಪೋಪುನೋಡು, ಊರುಡು ಕಲೆಕ್ಷನ್ ಪೋಪುನೋಡು, ಅದು ಬತ್ತಿನಕಲ್ಡ ಕ್ಷೇತ್ರಕ್ಕೆ ಬತ್ತಿನಕಲ್ಡ ಜೀರ್ಣೋದ್ಧಾರ ಕಾಣಿಕೆದೆಲ್ಲ ಕೊರ್ಲಿ ಅನ್ಲ ಕೇನೇರಿಜ್ಜಿ. ಅದಾದ ಪಂಡ ಅಜ್ಜನ ಬುದಾಡಿ ಇಡಲ್ಲ ಕೇನೇರಿಜ್ಜಿ. ಅಕುಲು ಅದು ಕೊರ್ನ ಮಾತ್ರ ಅದು ತೊಂದ್ರೆ ಈ ಕ್ಷೇತ್ರ ಅಂಚ. ಬೊಕ್ಕ ನಮ್ಮ ಮೂಲ ಸತ್ಯನ ಭಕ್ತಿ ಕೊರ್ನ ಕಾಸುಡೆ ಕ್ಷೇತ್ರದ ಅಭಿವೃದ್ಧಿ ಅವರನ್ನು ಮುಲ್ಪ ನಿರ್ಧಾರ ಕೇಂದ್ರ ಮನ್ಪೆರಿಜ್ಜಿ ಇಡಲ್ಲ.
ಮುಲ್ಪ ಇತ್ತೆ ಸಮಿತಿಲ ಮನ್ಪೆರ ಆತಿಜಿ ಪಂಡ ದಾಯೆಗ್ ಪಂಡ ಮೂಲು ಪ್ರತಿಯೊಂಜಿಲ ಅಜ್ಜನ ನಿರ್ಧಾರ ಪ್ರಕಾರ ಅವಡು ತೂಂಡ್ರೆ ಮಾತ ಪತ್ತರ ಪೂರ ಜನೊಲ್ಲೆರ್ ಪೂರಲುಂಡು. ಆಂಡ ಏರ್ನ ಪುದರ್ ಬರ್ಪುಜಿ ಮುಲ್ಪ. ದಾಯೆ ಪಂಡ ಈ ಯಾಕಡೆ ಪಂಡ ಅಜ್ಜೆ ಕಾತುದಿನ ಮಸ್ತ್ ವರ್ಷ. ಆಂಡ ಈ ಬೇಲೆಗ್ ಜೈದಿನ ಅಜ್ಜಿ ಅಜ್ಜಿನ ಜತ್ತು ಉಪ್ಪುನಾಗ ಮೂಲು ಮಲ್ಲ ವ್ಯಕ್ತಿ ಪಿರೊಂಜಿ ಜನ ಯಾರಿಜ್ಜಿ ಏರ್ಲ ಪಂಡ ಮೂಲ ಅಧ್ಯಕ್ಷರು ಕಾರ್ಯದರ್ಶಿ ಆ ಸ್ಥಾನಮಾನ ಉಪ್ಪುನ ಅಜ್ಜಗ್ ಮಾತ್ರ. ವಿದರ್ದಿನ ಅಜ್ಜ ನೆಟ್ರೆ ಎಂಕುಲು ಆ ಗೌರವನ ಅರಿಗೆ ಕೊರ್ಪಿ. ಮೂಲ ಅರ್ನನೇ ನಿರ್ಣಯ. ಮೂಲ ಒಂಜಿ ಚೂರು ಹೆಚ್ಚು ಕಮ್ಮಿ ಆಂಡ ಎಂಕಲೆಗ್ ತೋಜಿಪದ ಕೊರ್ಪೆರ್. ಅಂಚ ಮನ್ಪುನ ಮಸ್ತ್ ಅನುಭವ ಆತುಂಡು ಎಂಕ್ಲೆ. ಒಂಜಿ ಚೂರು ತತ್ತನ್ಲ ಏರೆಲ ಬುಡ್ಪುಜಿ. ದಾಯೆ ದುಮ್ಮುದ ಕಾಲ ಎಂಚತ್ತನ ಪಂಡ ಸ್ವಂತ ಚಾಕ್ರಿ ಮಂತೊಂದಿನ ಅಪ್ಪನ ಚಾಕ್ರಿ ಮಂತೊಂತಿನ ಆಜಿ ಜಂತ ಜೀವನ ದೇದಿರಾರ್. ಚಾಕ್ರಿ ಮಂತೊಂತಿನ ಅಕ್ಲು ಪಂಡ ಅಕುಲು ಸಂತ ತತ್ತನ ಬುಡ್ತಿಜೀರ್ ಈ ಮಣ್ಣು. ಅಂಚ ಅಜ್ಜನ ನನದ ಜೀರ್ಣೋದ್ಧಾರ ಆಯ್ಬಕಾರನ ಸ್ಥಾನಮಾನ ಎಂಚ ಪಂಡ ಗುಡಿ ಗುಡಿ ಇಜ್ಜಿ ಅರೆಗ್ ಪಂಡ ಕಟ್ಟೆ ಆಯ್ತ ಮಿತ್ತಾರನ ಕಲ್ಲು ಆಯ್ತ ಪಿರೋಡು ಫುಲ್ ನಮಕ್ ವನತ್ತ ಉಲೈಡ್ ಅಜ್ಜ ಇತ್ತಿಲಕ ಕುಲಿಲಕ ಪಂಡ ಫುಲ್ ಮರ ಪೂರ ಬತ್ತದು ಒಂದು ಪ್ರಕೃತಿದ ನಡುಟು ಅಜ್ಜ ಇತ್ತಿಲಕ ಅರೆಗ್ ಸ್ಥಾನಮಾನ ಕೊರ್ರೆ ಅಂಚ ಕೇಂದಿನ. ರಕ್ತೇಶ್ವರಪ್ಪ ಮುಖ್ಯವಾದ ಹೆಲ್ತ್ದ ವಿಚಾರ, ನಮ್ಮ ಆರೋಗ್ಯದ ಒವ್ವೇ ಒಂದು ಸಮಸ್ಯೆ ಉಪ್ಪಡು ಮಾತಾ ಸುರಾಪುನು ನೆತ್ತೆರಿರುತ್ತೆ ಅದೇ ಆ ನೆತ್ತೆರಿ ಸಂಬಂಧಪಟ್ಟಿನ ದೇವರು ರಕ್ತೇಶ್ವರಿ ಪುದರ್ ಬರ್ಪುನ ಅಂಚೆ ಅಂಚ ನಮ್ಮ ಇಂಚಿನ ಹೆಲ್ತ್ ಇಂಚಿನ ಸಮಸ್ಯೆ ಉಪ್ಪಡು ಐನು ಉಂತವೇರಾರು ಹೂವು ಬೊಕ್ಕ ಪಿರಂಜಿ ಈ ಮಾಟ ಮಂತ್ರ ಐಕ್ ದಾಲ ಖರ್ಚು ಮಾಡ್ಬೋದು. ಒಂಜಿ ಕಲೆಯೋಡು ಪತ್ತೋಡು ಐಕ್ ಒಂಜಿ 20,000 30,000 ಖರ್ಚು ಮಾಡೋದು ಗೊತ್ತಿತ್ತಿನ ವಿಚಾರ. ಪೂರಕ್ಲ ಪೋಂಡ ಐನು ಕಲೆಯೋಡು ಮನ್ಪೊಡು. ಆಂಡ ಮುಲ್ಪ ಮೂಲು ಖಾಲಿ ಪ್ರಾರ್ಥನೆ ಉಂಟು ನಾವು ಇತ್ತೋ ಕೇಸ್ ಉಂಟು ಕುಲೆ ಬತ್ತದ ದರ್ಶನ ಬಂದ ದರಿಪುನ ಸಂತ ಮೂಲ ಉಂಟದ ಅಕು ದಿನ ನಂಬಿಕೆ ತಿನ್ನುತ್ತೆ. 1 ರೂಪಾಯಿ ಖರ್ಚು ಮನ್ಪಂದೆ ಅವು ವಿಷಯ ಒಪ್ಪುನಿ. ಖರ್ಚು ಮನ್ಪುನ ಒಲ್ಲ ಖರ್ಚು ಮನ್ಪೇರು ಆಂಡ ಸುಮಾರು ಆತನ ಹೆಜ್ಜಿ ಏತೋ ಸರ ಲಕ್ಷ ಗಟ್ಟ ಖರ್ಚು ಮಂತಿನ ಅಕುಲು. ಅವೇ ರೀತಿ ಕುಡಂಜಿದಾದ ಪಂಡ ಬೆರ್ಮೇರು ಬೆರ್ಮೇರು ಪಂಡ ಕಡೆ ಸಂತಾನ ಕೊರ್ಪುನ ದೇವರು. ನಮ್ಮ 18 ವರ್ಷ ಡಾಕ್ಟರ್ ಜೋಕುಲ ಜೀಂದು ಪಂತಿನಗ್ಲೆಗ್ ಸಂತ ಮೂಲ ಸಂತಾನ ಬಗ್ಗೆ ಕೊರ್ತದೆ. ಅಕುಲು ಇಡೀ ದಾದ ಕೊಡ್ತಿರ್ ಪಂಡ ದಾಲೆ ದಾಪಂಡ ಈ ಮಣ್ಣು ದಾಲ ಕೇನು ಜಾಕುಲು ಏರಡಲ ಕೊರ್ರೆಜ್ಜಿ ಮುಲ್ಪ ದಾಲ ಮೂಲು ಭಕ್ತಿ ಮಾತ್ರ ಮನ್ಪೇರು. ಅಂಚಿನ ಈ 14 ಜನಕ್ಕೆ ಮೂಲ ಸಂತಾನ ಬಗ್ಗೆ ಕೊರ್ತದೆ ಖಾಲಿ ಬಾಲಾಲಯದ ಪ್ರಾರ್ಥನೆ. ಏರ್ಲ ಅವಡು ಮಲ್ಲ ಜನಕುಲು ಏರ್ಲಿಜ್ಜೆ ಮೂಲು ಖಾಲಿ ಅಕುಲು ದೀನ ನಂಬಿಕೆಗೆ. ಹಾ ಬೆರ್ಮೇರು ಪಂಡ ಮುಖ್ಯವಾದ ಸಂತಾನ ಕೊರ್ಪುನ ಶಕ್ತಿ ಉಪ್ಪುನ ದೇವರು.
ನಮ್ಮ ತೂವೊಂದು ಪುನಿತ್ತ ಆದಿಮಾಯ ರಕ್ತೇಶ್ವರಿನ ಮಾಡ ಅಪ್ಪೆಲ ಅಂದಿರ್ಲ ಮಲ್ಲ ಬೋರ್ಡ್ ಒಂದು ಕೇಂದೇರು ಈತ ಮಲ್ಲ ಆಯದ ಮಾಡ ಓಲ ಇಜ್ಜಿ. ಅಂಚಿನ ಒಂಜಿ ಮಾಡದ ಆರಾಧನೆ ಬೋರ್ಡ್ ಒಂದು ಕೇಂದ್ ದೆತ್ತೊಂದಿನ ರಕ್ತೇಶ್ವರ ಅಪ್ಪೆ.